ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಲ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಸಾಮಾನ್ಯ ಕನ್ನಡದ ಪ್ರಮುಖ ಮಾದರಿ ಪ್ರಶ್ನಾವಳಿಗಳು. ಇದು ತುಂಬ ಉಪಯುಕ್ತವಾಗಿರುವಂತಹ ವಿಡಿಯೋ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಥರದ ಪ್ರಶ್ನೆಗಳು ಬರ್ತವೆ ಅಂತ ನೀವು ತಿಳ್ಕೋಬಹುದು. ಬನ್ನಿ ಹಾಗಾದರೆ ವಿಡಿಯೋನ ಆರಂಭ ಮಾಡೋಣ. ಶಿವರಾಮ ಕಾರಂತರ ಯಾವ ಕಾದಂಬರಿಯು ಇಂಗ್ಲಿಷ್, ಹಿಂದಿ, ತಮಿಳು ಭಾಷೆಗೆ ಅನುವಾದಗೊಂಡಿದೆ? ಸರಿಯಾದ ಉತ್ತರ ಮರಳಿ ಮಣ್ಣಿಗೆ ಎನ್ನುವಂತಹ ಕಾದಂಬರಿ. ರಂಗವಿಠಲ ಎಂಬ ಅಂಕಿತದಲ್ಲಿ ಕೀರ್ತನೆಯನ್ನ ರಚಿಸಿದವರು ಯಾರು? ಸರಿಯಾದ ಉತ್ತರ ಶ್ರೀಪಾದರಾಯರು. ಕನ್ನಡದ ಮೊಟ್ಟ ಮೊದಲ ಸಣ್ಣ ಕತೆಗಾರ ಯಾರು? ಸರಿಯಾದ ಉತ್ತರ ಪಂಜೆ ಮಂಗೇಶರಾಯರು. ಅಂಶ ಛಂದಸ್ಸಿನಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಗಣ ಯಾವುದು? ಉತ್ತರ ವಿಷ್ಣುಗಣ. ಸಂಚಿ ಹೊನ್ನಮ್ಮನವರ ಹದಿಬದೆಯ ಧರ್ಮ ಕೃತಿಯು ಯಾವ ಛಂದಸ್ಸಿನಲ್ಲಿದೆ? ಉತ್ತರ ಸಾಂಗತ್ಯ. ಪ್ರತಿ ಪಾದದಲ್ಲಿ ಭರ ನಭ ಭರ ಗಣಗಳು ಮತ್ತು ತಲಾ ಒಂದೊಂದು ಲಘು ಗುರು ಬಂದರೆ ಆ ವೃತ್ತವು ಡ್ಯಾಶ್ ಆಗಿರುತ್ತದೆ. ಸರಿಯಾದ ಉತ್ತರ ಉತ್ಪಲಮಾಲಾ ವೃತ್ತ. ಕನ್ನಡಕ್ಕೆ ಅನುವಾದಗೊಂಡ ಶೇಕ್ಸ್ಪಿಯರ್ನ ನಾಟಕ ಒಥೆಲೋ. ಕನ್ನಡ ನಾಟಕಗಳಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸಿದ ಮೊದಲ ನಾಟಕಕಾರ ಯಾರು? ಉತ್ತರ ಕೈಲಾಸಂ ಅವರು. ಕಿಟೆಲ್ ನಿಘಂಟು ಪ್ರಕಟಗೊಂಡ ವರ್ಷ ಯಾವುದು? ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ.
ಸಾಮಾನ್ಯವಾಗಿ ಅನ್ಯ ಭಾಷೆಯಿಂದ ಪದಗಳನ್ನು ವಿರಳವಾಗಿ ಸ್ವೀಕರಿಸುವ ವ್ಯಾಕರಣ ಮಾರ್ಗ ಸರ್ವನಾಮಗಳು. ರಗಳೆ ಸಾಹಿತ್ಯ ಪ್ರಕಾರವನ್ನು ಮೊದಲು ಹೊಂದಿದ ಸಾಹಿತ್ಯ ಯಾವುದು? ಪ್ರಾಕೃತ ಸಾಹಿತ್ಯ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾವಿಲಾಸ ಈ ಸಾಲುಗಳನ್ನು ಬರೆದ ಕವಿ ಯಾರು? ಉತ್ತರ ದ ರಾ ಬೇಂದ್ರೆಯವರು. ಬೃಹತ್ ಚಕ್ರ ಎಂಬ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಶ್ಚುತ್ವ ಸಂಧಿ. ಇಲ್ಲಿ ಬೃಹತ್ ಚಕ್ರ ಅನ್ನೋದನ್ನ ನಾವು ಬಿಡಿಸಿ ಬರೆದಾಗ ಬೃಹತ್ ಪ್ಲಸ್ ಚಕ್ರ, ಬೃಹತ್ ಚಕ್ರ. ಇಲ್ಲಿ ತಕಾರಕ್ಕೆ ಚಕಾರ ಆದೇಶವಾಗಿ ಬರ್ತದೆ. ತಕಾರಕ್ಕೆ ಚಕಾರ ಆದೇಶವಾಗಿ ಬರುವಂಥದ್ದು ಶ್ಚುತ್ವ ಸಂಧಿಯಲ್ಲಿ. ಶ್ಚುತ್ವ ಸಂಧಿ ಸಂಸ್ಕೃತ ವ್ಯಂಜನ ಸಂಧಿಗಳ ಸಾಲಿನಲ್ಲಿ ಬರ್ತದೆ. ಯದುಗಿರಿಯ ಕವಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಪುತಿನ ಅವರನ್ನ. ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಆಗುವಂತಹ ಸಮಾಸ ಅರಿ ಸಮಾಸ. ಕಣ್ ಪ್ಲಸ್ ಪನಿ ಕಂಬನಿ ಇಲ್ಲಿರುವ ಸಂಧಿ ಯಾವುದು? ಆದೇಶ ಸಂಧಿ. ಸಾಮಾನ್ಯವಾಗಿ ಕ ತ ಪ ವ್ಯಂಜನಾಕ್ಷರಗಳಿಗೆ ಗ ದ ಬ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಅಂತ ಹೇಳ್ತಾರೆ. ಉತ್ತರ ಪದದ ಪ ವ್ಯಂಜನಾಕ್ಷರಕ್ಕೆ ಬ ಎನ್ನುವಂತಹ ವ್ಯಂಜನಾಕ್ಷರವು ಆದೇಶವಾಗಿ ಬಂದಿದೆ. ಕಣ್ ಪ್ಲಸ್ ಪನಿ ಕಂಬನಿ ಆದೇಶ ಸಂಧಿ. ಕರುಣಾಳು ಬಾಬೆಳಕೆ ಮುಸುಕಿದೆ ಮಬ್ಬಿನಲಿ ಎಂದವರು ಬಿ ಎಂ ಶ್ರೀಕಂಠಯ್ಯನವರು. ಕಾವ್ಯವನ್ನು ವಾಚಿಸುವಾಗ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ತಾಣಕ್ಕೆ ಹೀಗೆನ್ನುವರು. ಯತಿ.
ಷಟ್ಪದಿಯಲ್ಲಿ ಮೊದಲು ಕಾವ್ಯವನ್ನು ಬರೆದವರು ರಾಘವಾಂಕ. ಅಕ್ಷರಗಣದಲ್ಲಿ ಬರುವ ಗಣಗಳ ಸಂಖ್ಯೆ ಎಂಟು. ಅವುಗಳು ಯ ಗಣ, ಮ ಗಣ, ತ ಗಣ, ರ ಗಣ, ಜ ಗಣ, ಭ ಗಣ, ನ ಗಣ ಮತ್ತು ಸ ಗಣ. ಕನ್ನಡದ ಅಲಂಕಾರ ಗ್ರಂಥಗಳಲ್ಲಿ ಅತ್ಯಂತ ಪ್ರಾಚೀನವಾದುದು ಕವಿರಾಜ ಮಾರ್ಗ. ಸಖಿ ಗೀತವನ್ನು ಬರೆದವರು ದ ರಾ ಬೇಂದ್ರೆಯವರು. ಮಹಾಭಾರತವನ್ನು ಆಧರಿಸಿ ಸಿಂಹಾವಲೋಕನ ಕ್ರಮದಿಂದ ಕಾವ್ಯವನ್ನು ಬರೆದವರು ಯಾರು? ರನ್ನ. ಮೈಸೂರಿನ ಜಾನಪದ ವಸ್ತು ಸಂಗ್ರಹಾಲಯದ ರೂವಾರಿ ಯಾರು? ಪಿ ಆರ್ ತಿಪ್ಪೇಸ್ವಾಮಿಯವರು. ಮಕ್ಕಳ ಸಾಹಿತ್ಯದ ಪಿತಾಮಹ ಎಂದು ಪ್ರಸಿದ್ಧರಾದವರು ಪಂಜೆ ಮಂಗೇಶರಾಯರು. ತೆಲುಗಿನ ವೇಮನ, ತಮಿಳಿನ ತಿರುವಳ್ಳುವರ್ಗೆ ಸಮಾನರಾದ ಕನ್ನಡದ ಕವಿ ಸರ್ವಜ್ಞ ಕವಿ. ಆನಂದ ಕಂದ ಎಂಬ ಕಾವ್ಯನಾಮವನ್ನು ಹೊಂದಿರುವವರು ಬೆಟಗೇರಿ ಕೃಷ್ಣ ಶರ್ಮ. ಕುಸುಮ ಬಾಲೆ ಈ ಕೃತಿಯನ್ನು ಬರೆದವರು ದೇವನೂರ ಮಹಾದೇವ. ಐ ಮತ್ತು ಔ ಎಂಬ ಅಕ್ಷರಗಳು ಸಂಧ್ಯಕ್ಷರಗಳು. ತಟ್ಟನೆ ಎಂಬ ಪದವು ಡ್ಯಾಶ್ ಅವ್ಯಯವಾಗಿದೆ. ಸಾಮಾನ್ಯ ಅವ್ಯಯ.
ಕನ್ನಡದಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಕೃತಿಗಳನ್ನು ರಚಿಸಿದವರು ಜಿ ಪಿ ರಾಜರತ್ನಂ. ಹೊಸಗನ್ನಡದ ಮೊದಲ ನಾಟಕ ಅಶ್ವತ್ಥಾಮನ್. ರತ್ನತ್ರಯರಲ್ಲಿ ಎರಡನೆಯವರು ಯಾರು? ಪೊನ್ನ. ಕಪ್ಪೆ ಅರೆಭಟ್ಟನ ಬಾದಾಮಿ ಶಾಸನದಲ್ಲಿ ಬಳಕೆಯಾಗಿರುವ ಛಂದೋರೂಪ ತ್ರಿಪದಿ. ಹಸಿರು ಹೊನ್ನು ಎಂಬ ಸಸ್ಯವಿಜ್ಞಾನಕ್ಕೆ ಸಂಬಂಧಿಸಿದ ಕೃತಿಯನ್ನು ಬರೆದವರು ಬಿ ಜಿ ಎಲ್ ಸ್ವಾಮಿ. ಬಸವಣ್ಣ ಪ್ರಿಯ ಚೆನ್ನಸಂಗಯ್ಯ ಎಂಬುದು ಯಾರ ಅಂಕಿತ ನಾಮವಾಗಿದೆ? ನಾಗಲಾಂಬಿಕೆ. ರೂಪಕ ಚಕ್ರವರ್ತಿ ಎಂಬ ಕೀರ್ತಿಗೆ ಪಾತ್ರರಾದ ಕನ್ನಡದ ಕವಿ ಕುಮಾರವ್ಯಾಸ. ಯೋಗಾಭೋಗ ಸಮನ್ವಯ ತತ್ವವನ್ನು ಕಥಾನಾಯಕನಲ್ಲಿ ಮೇಳೈಸಿ ಕಾವ್ಯವನ್ನು ರಚಿಸಿದ ಜೈನ ಕವಿ ಯಾರು? ರತ್ನಾಕರ ವರ್ಣಿ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ ಎಷ್ಟು? ಹತ್ತು ಮಹಾಪ್ರಾಣಗಳು. ಇದು ವರ್ಗೀಯ ವ್ಯಂಜನಗಳಲ್ಲಿ ಬರ್ತದೆ. ವ್ಯಂಜನಗಳಲ್ಲಿ ಐದು ವರ್ಗಗಳಿವೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಹಾಗೂ ಪ ವರ್ಗ. ಅದರಲ್ಲಿ ಪ್ರತಿ ವರ್ಗದಲ್ಲಿ ಎರಡು ಮಹಾಪ್ರಾಣಗಳು, ಹಾಗೆ ಒಟ್ಟು ಹತ್ತು ಮಹಾಪ್ರಾಣಗಳು. ಕ ವರ್ಗದಲ್ಲಿ ಖ ಮತ್ತು ಘ, ಟ ವರ್ಗದಲ್ಲಿ ಚ ಮತ್ತು ಛ, ಟ ವರ್ಗದಲ್ಲಿ ಟ ಮತ್ತು ಠ, ಹಾಗೆ ತ ವರ್ಗದಲ್ಲಿ ತ ಮತ್ತು ಥ, ಪ ವರ್ಗದಲ್ಲಿ ಪ ಮತ್ತು ಫ, ಹೀಗೆ ಒಟ್ಟು ಹತ್ತು ಮಹಾಪ್ರಾಣಗಳಿವೆ. ಕುಡಿದಾನು ಎಂಬುವುದು ಡ್ಯಾಶ್ ಪದವಾಗಿದೆ. ಸಂಭವನಾರ್ಥಕ ಪದ. ಯಾವುದೇ ಕ್ರಿಯೆ ನಡೆಯುವಲ್ಲಿ ಸಂಶಯವನ್ನು ಸೂಚಿಸುವಂತಹ ಅಥವಾ ಆ ಕ್ರಿಯೆ ನಡೆಯಬಹುದೆಂಬ ಊಹೆಯನ್ನು ಸೂಚಿಸುವಂತಹ ಅರ್ಥದಲ್ಲಿ ಆ ಪದಗಳಿದ್ರೆ ಅವು ಸಂಭವನಾರ್ಥಕ ಪದಗಳು. ಉದಾಹರಣೆಗೆ ಕುಡಿದಾನು, ಮಾಡಿಯಾನು, ಬರೆದಾನು ಇತ್ಯಾದಿಗಳು.
ಮಾಡಿದ ಎಂಬುದು ಡ್ಯಾಶ್ಗೆ ಒಂದು ಉದಾಹರಣೆಯಾಗಿದೆ. ಭೂತಕೃದಂತ ನಾಮ. ಧಾತುಗಳಿಗೆ ದ ಎನ್ನುವಂತಹ ಪ್ರತ್ಯಯ ಸೇರಿದಾಗ ಅದು ಭೂತಕೃದಂತ ನಾಮವಾಗ್ತದೆ. ನೋಡಿ, ಉದಾಹರಣೆಗೆ ಕೇಳು ಪ್ಲಸ್ the ಕೇಳಿದ, ಮಾಡು ಪ್ಲಸ್ the ಮಾಡಿದ, ಹಾಡು ಪ್ಲಸ್ the ಹಾಡಿದ ಇತ್ಯಾದಿ. ರಾಮನಾಥ ಎಂಬ ಅಂಕಿತ ನಾಮದಿಂದ ಪ್ರಸಿದ್ಧರಾದ ವಚನಕಾರರು ಜೇಡರ ದಾಸಿಮಯ್ಯ. ಒಗ್ಗಟ್ಟು ಎಂಬುದು ಡ್ಯಾಶ್ ಸಮಾಸವಾಗಿದೆ. ದ್ವಿಗು ಸಮಾಸ. ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವಂತಹ ನಾಮಪದದೊಡನೆ ಸೇರಿ ಆಗುವಂತಹ ಸಮಾಸವೇ ದ್ವಿಗು ಸಮಾಸ. ಒಂದು ಕಟ್ಟು ಒಗ್ಗಟ್ಟು, ಮೂರು ಮಡಿ ಮುಮ್ಮಡಿ ಇತ್ಯಾದಿ. ಮತ್ತೆ ಮತ್ತೆ ಎಂಬ ಪದ ಡ್ಯಾಶ್ ಪದವಾಗಿದೆ. ದ್ವಿರುಕ್ತಿ. ಒಂದು ಪದವನ್ನು ಹೆಚ್ಚು ಒತ್ತು ಕೊಟ್ಟು ಹೇಳಬೇಕಾಗಿರುವಂತಹ ಸಂದರ್ಭದಲ್ಲಿ ಎರಡು ಸಲ ಬಳಕೆ ಮಾಡಲಾಗ್ತದೆ, ಅಂಥವುಗಳನ್ನೇ ದ್ವಿರುಕ್ತಿ ಅಂತ ಹೇಳ್ತೀವಿ. ಉದಾಹರಣೆಗೆ ಮತ್ತೆ ಮತ್ತೆ, ಬೇರೆ ಬೇರೆ, ಪದೇ ಪದೇ ಈ ರೀತಿ ಒಂದೇ ಪದವನ್ನು ಎರಡು ಸಾರಿ ಬಳಸುವುದು. ಹಾಗೆಯೇ ಒಂದೇ ಅರ್ಥದಲ್ಲಿ ಇರುವಂತಹ ಎರಡು ಪದಗಳ ಜೋಡಣೆ ಕೂಡ ದ್ವಿರುಕ್ತಿಯಾಗಿದೆ. ಉದಾಹರಣೆಗೆ ಮೊಟ್ಟ ಮೊದಲು, ತುತ್ತ ತುದಿ ಈ ರೀತಿ. ಕೆಲವು ಎಂಬ ಪದವು ಡ್ಯಾಶ್ ವಾಚಕವಾಗಿದೆ. ಪರಿಮಾಣವಾಚಕ ಪದ. ವಸ್ತುಗಳ ಪರಿಮಾಣವನ್ನು ಅಂದರೆ ಪ್ರಮಾಣವನ್ನು ಸೂಚಿಸುವಂತಹ ಪದಗಳು, ಅಂದರೆ ಅಷ್ಟು, ಇಷ್ಟು, ಕೆಲವು, ಅಧಿಕ, ಸ್ವಲ್ಪ ಇತ್ಯಾದಿ. ಕನ್ನಡ ವರ್ಣಮಾಲೆಯಲ್ಲಿ ಅಹಂ ಎಂಬ ಪದವು ಯಾವ ಪದವಾಗಿದೆ? ಅನುಸ್ವಾರ. ಮುಂದಲೆ ಎಂಬುದು ಡ್ಯಾಶ್ ಸಮಾಸವಾಗಿದೆ. ಅಂಶಿ ಸಮಾಸ. ಶಿಶು ಜನಿಸಿತು ಎಂಬುದು ಡ್ಯಾಶ್ ಲಿಂಗವಾಗಿದೆ. ನಿತ್ಯ ನಪುಂಸಕ ಲಿಂಗ. ಯಾವಾಗಲೂ ನಪುಂಸಕ ಲಿಂಗದ ಅರ್ಥವನ್ನೇ ಕೊಡುವಂತಹ ಪದಗಳಿಗೆ ನಿತ್ಯ ನಪುಂಸಕ ಲಿಂಗ ಅಂತ ಹೇಳ್ತಾರೆ. ಕೂಸು, ಮಗು, ಶಿಶು ಇತ್ಯಾದಿಗಳು.
ಕನ್ನಡದಲ್ಲಿ ಪ್ರಗತಿಶೀಲ ಚಳುವಳಿಯನ್ನು ಹುಟ್ಟುಹಾಕಿದವರು ಅನಕೃ ಅವರು. ಕನ್ನಡದ ಮೊದಲ ಶತಕ ಕಾವ್ಯ ಚಂದ್ರಚೂಡಾಮಣಿ ಶತಕ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.